ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ತುಂಬಾ ದಿನಗಳಾದ್ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಂಗೆ ತುಂಬಾನೇ ಸ್ಪೆಷಲ್ ಆಗಿರುತ್ತೆ, because ಇದು ನನ್ನ ಫಸ್ಟ್ international trip ಆಗಿರುತ್ತೆ. ನಾವ್ ಯಾವ ಕಂಟ್ರಿಗೆ ಹೋಗ್ತಿದೀವಿ ಅನ್ನೋದನ್ನ ನೀವೇ ಗೆಸ್ ಮಾಡ್ಬೇಕು.
ಆ ಕನ್
ಅಂಡ್ ಇವನ್ನ ನೋಡಿ, ಇವನು ಇಷ್ಟು ಚಿಕ್ಕ ಏಜಿಗೆನೆ ಇಂಟರ್ನ್ಯಾಷನಲ್ ಹೋಗ್ತಾವನೆ ರಾಜ್ಕುಮಾರ್. ಸೊ ಟೈಮ್ ಈಗ ನಾಲ್ಕು ಗಂಟೆ ಆಗಿದೆ. ಮಮ್ಮಿಗೆ ಅದು ಸೌಂಡ್ ಕಮ್ಮಿ ಕೊಡಕ್ ಹೇಳು. ಸೊ ಟೈಮ್ ಇಲ್ಲಿ ನಾಲ್ಕು ಗಂಟೆ, ಇಂಡಿಯಾಲ ಇದೀನಲ್ವಾ, ಟೈಮ್ ನಾಲ್ಕು ಗಂಟೆ ಆಗಿದೆ. ನಮ್ ಫ್ಲೈಟ್ ಇರೋದು ಹನ್ನೊಂದುವರೆ ರಾತ್ರಿಗೆ. ಸೊ ನಾವು ಬೇಗ ಹೋಗೋಣ ಅಂತ. ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಹೋಗ್ತಿರೋದು. ನಮ್ ಡ್ಯಾಡಿ ಬರ್ತಿಲ್ಲ. ನಾನು, ನನ್ನ ತಮ್ಮ, ನಮ್ಮ ಮಮ್ಮಿ ಮೂರ್ ಜನ ಇಲ್ಲಿಂದ ಹೋಗ್ತೀವಿ. ಅಲ್ಲಿ ನಮ್ಮ ಮಮ್ಮಿ ಫ್ರೆಂಡ್ಸ್ ಜಾಯಿನ್ ಆಗ್ತಾರೆ. ಸೊ ಫಸ್ಟ್ international trip ಅಂದ್ರೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಅಲ್ವಾ? ಪಾಸ್ಪೋರ್ಟ್ ಅಲ್ಲಿ ಅದು ಫಸ್ಟ್ ಸ್ಟ್ಯಾಂಪ್, ಎವ್ರಿಥಿಂಗ್. ಅಂಡ್ ಇದಕ್ಕೆ ತುಂಬಾನೇ ರೆಡಿ ಆಗಿದ್ವಿ. ನೇಲ್ಸ್ ಆಗಿರ್ಬೋದು, ಲ್ಯಾಶಸ್, ಶಾಪಿಂಗ್ ಎಲ್ಲ ತುಂಬಾ ಚೆನ್ನಾಗಿ ನಡೀತು. ಆ್ಯಂಡ್ ಇನ್ನು ಏನೋ ಮಾತಾಡ್ಬೇಕು ಅನ್ಕೊಂಡೆ. ಹಾಂ, ನನ್ನ ಫೋನು ಕೊನೆ ತನಕ, ಆ್ಯಂಡ್ ಫೋನು ಮತ್ತು ಮೈಕು ಎರಡು ಕೊನೆ ತನಕ ಕೈ ಕೊಡಬಾರ್ದು ನನಗೆ. ತುಂಬ ಆಸೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಹೀರೋ ನೋಡಿ, ಹೀರೋ.
ಓ ರಾಜ್ಕುಮಾರ್ ನಾನು.
ನಮ್ಮ ಲಗೇಜ್ನೆಲ್ಲ ಇಲ್ಲಿಂದಾನೇ ವೆಯ್ಟ್ ಚೆಕ್ ಮಾಡಿ ತಗೊಂಡು ಹೋಗ್ತಾ ಇದ್ದೀವಿ. ನಾಯಿಗಳು ಎಷ್ಟು ಬಡ್ಕೋತೈತೆ. ನಮ್ಮ ಡ್ಯಾಡಿ ಎಂಟು ದಿನ ಮನೇಲಿ ಒಬ್ಬರೇ ಇರ್ತಾರೆ. ಹೇಗೆ ಕಾಲ ಕಳೀತೀರಾ ಎಂಟು ದಿನ ನಾವೆಲ್ಲರೂ ಇಲ್ಲದೆ? ಊಟ ಎಲ್ಲ ಎಲ್ರಿ ಡ್ಯಾಡಿ, ಏನ್ ಮಾಡ್ತೀರಾ?
ನಾನೇ ಅಡುಗೆ ಮಾಡ್ಕೊತೀನಿ.
ಓ, ಏನು ಆಶ್ಚರ್ಯ!
ಹಾಂ, ಒಂದು ಒಂದು ಹತ್ತು ಚಪಾತಿ ಮಾಡ್ತೀನಿ ಬೆಳಿಗ್ಗೆ, ಯಾವುದಾದ್ರು ಒಂದು ಬಾತ್ ಮಾಡ್ತೀನಿ, ಮುಗೀತು.
ಹ್ಞೂ ಆ ನಾವೆಲ್ಲರೂ ಇದ್ದಾಗ ಹಿಂಗೆ ಅಡುಗೆ ಮಾಡ್ರಿ, ಫುಲ್ ಖುಷಿ ಆಗ್ಬಿಡ್ತೀವಿ.
ಆವಾಗ ನನಗೆಲ್ಲ ಮರ್ತೋಗ್ಬಿಟ್ಟಿರ್ತದೆ. ನಾನು ಒಬ್ಬನೇ ಇದ್ದರೆ ಮಾತ್ರ ಎಲ್ಲ ಅಡುಗೆ ಮಾಡಿ.
ಮಿಸ್ ಮಾಡ್ಕೋತೀರಾ ನಮ್ಮನ್ನೆಲ್ಲ ಎಂಟು ದಿನ?
ಎಸ್, ಎಂಟು ದಿವಸ ಬೇಗ ಬಂದುಬಿಡ್ರಿ.
ಓಕೆ,
ಓಕೆ
ಹುಷಾರಾಗಿರ್ರಿ ಎಲ್ರೂ. ಆಚೆ ಕಡೆ ಹೋಗ್ಬಿಟ್ಟು ಏಟ್ ಮಾಡ್ಕೊ ಬರ್ಬೇಡ್ರಿ,
okay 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 ಆಯಿತು
ಒಯ್ ಒಯ್ ಇದಕ್ಕೋಯ್ತವ್ರೆ
ಎಲ್ಲೂ ಬೀಳ್ಬೇಡ್ರಿ.
ಆಯಿತು, ಮನೆಯಲ್ಲೇ ಇದ್ಬಿಡ್ತೀನಿ.
ಹೋಯ್ತವ್ರೆ ಆಚೆ
ಹ್ಞೂ good boy.
ಹೋಯ್ತವ್ರೆ.
Tanush, are you excited?
ಹ್ಞೂ ಏರ್ಪೋರ್ಟ್ಗೆ ಹೋದ್ಮೇಲೆ ಎಕ್ಸೈಟ್ಮೆಂಟ್, ಇವಾಗೇನು ಬರಲ್ಲ ಅಷ್ಟೊಂದು.
Okay.
ಓಹೋ,
Oh, weight ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಂದು, ಇದು ನಮ್ಮ ಮಮ್ಮಿದು, ಇದು ಇದು ಫುಲ್ ತಿಂಡಿಗಳು ತೊಗೊಂಡು ಹೋಗ್ತಾ ಇದ್ದೀವಿ. ನಾವು ಇಲ್ಲಿಂದಾನೇ ready to eat noodles, ready to eat food, upma ಅದೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. Because ನಮ್ಗಲ್ಲಿ ಫುಡ್ ಸೆಟ್ ಆಗುತ್ತೋ ಇಲ್ವೋ, ಅಲ್ಲಿ ಅವರೆಲ್ಲ ಕಪ್ಪೆ ಎಲ್ಲ ತಿಂತಾರೆ, ನಮ್ಗೆ ಇದೆಲ್ಲ ಸೆಟ್ ಆಗಲ್ಲ. ಹ್ಞೂ ಸೊ ಫೇಮಸ್ ಫುಡ್ ಬಂದು ಅಲ್ಲಿ ಕಪ್ಪೆ ಕಾಲು, ಆಮೇಲೆ ಬಾತ್ಕೋಳಿದು ಮೊಟ್ಟೆಗಳು, ಈ ಥರದ್ದಿರುತ್ತೆ. ನಮ್ಮ ಡ್ಯಾಡಿ ಅಲ್ಲಿಂದ ಹಾಕೋತವ್ರೆ. ಸೊ ಹೀಗಿರುತ್ತೆ ಅಲ್ಲಿ ಊಟ, ಆ್ಯಂಡ್ ವಾಸನೆ ಕೂಡ ಇರುತ್ತೆ. ನಮ್ಗೆ
ಯಾಕೆ ಹೋಗ್ತಾ ಇದ್ದೀರಾ ಹಂಗಾದ್ರೆ?
ಯಾಕೆ ಹೋಗ್ತಾರೆ?
ಅಲ್ಲ, ಅದು ಬಾತ್ಕೋಳಿ ಮೊಟ್ಟೆ ಅಲ್ಲ, ಅದು ಬಾತ್ಕೋಳಿದು ಮೊಟ್ಟೆ ಒಳಗಡೆ ಮರಿ ಇನ್ನೇನು ಹುಟ್ಬೇಕು ಅಷ್ಟೊತ್ತಲ್ಲಿ
ಅವಾಗ ತಿಂತಾರೆ, ಅದನ್ನ ಫ್ರೈ ಮಾಡ್ಕೊಂಡು ತಿಂತಾರೆ, ಫರ್ಟೈಲ್ ಎಗ್ನ.
ಲಿಸ ಲಿಸರ್ಡ್ ಫ್ರೈ.
ಸೊ ವ್ಲಾಗ್ ಹೇಗೆ ಬರುತ್ತೆ, ಹೆಂಗೆ ನಡೆಯುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ನಮ್ಮ ನೆಟ್ ಕೂಡ ವರ್ಕ್ ಆಗಲ್ಲ, ಕಾಲ್ಸ್ ಮಾಡೋಕ್ಕಾಗಲ್ಲ. ಅವರೆಲ್ಲರೂ ಸಿಮ್ ತೊಗೋತಿದ್ದಾರೆ, ನಾನು ಸಿಮ್ ತೊಗೊಳಲ್ಲ. ಏಯ್ಟ್ ಡೇಸ್ ನೆಮ್ಮದಿಯಾಗಿ ಫೋನ್ ಇಲ್ಲದೆ ಎಂಜಾಯ್ ಮಾಡ್ಕೊಂಡು ಬರ್ತೀನಿ. ಬರೀ ವ್ಲಾಗ್ಸ್ ಮಾಡ್ತೀನಿ, ನನ್ನ ಕೈಲಾಗಿದ್ದು ಎಲ್ಲನೂ ಕವರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ನೋಡಿ ಕಮೆಂಟ್ ಮಾಡಿ ನಾವು ಯಾವ ಕಂಟ್ರಿಗೆ ಹೋಗ್ತಿದ್ದೀವಿ ಅಂತ. ನಮ್ಮ ಮಮ್ಮಿನೂ ಫುಲ್ ರೆಡಿಯಾಗಿದ್ದಾರೆ, ಜಿಂಗ್ ಚಾಕ್ ಚಿಕ್ಕಿ ಚಿಕ್ಕಿ ಚಾಕ್ ಥರ ಔಟ್ಫಿಟ್ ನೋಡ್ರಿ ಗೈಸ್. ನಮ್ಮ ಡ್ಯಾಡಿ ಏರ್ಪೋರ್ಟ್ವರೆಗೂ ಡ್ರಾಪ್ ಮಾಡ್ತಾರೆ ನಮ್ಮನ್ನೆಲ್ಲರನ್ನೂ ಈಗ. ಸೊ ಫೋರ್ ಟ್ವೆಂಟಿಗೆ ಮನೆ ಬಿಡ್ತಾ ಇದ್ದೀವಿ.
Correct timing.
ಇದು ನಮ್ಮ ಮನೆ ಹತ್ರ ಇರುವ ಫೇಮಸ್ ದೇವಸ್ಥಾನ ಜೋಡಿ ಮುನೇಶ್ವರ. ಏನು ಜಗಳ ಆಗ್ಬಾರ್ದು ಟ್ರಿಪ್ಪಲ್ಲಿ ಅಂತ ಬೇಡ್ಕೊಳ್ಳಿ ಅಲ್ಲ.
ಬಸ್ ಸ್ಟ್ಯಾಂಡ್ ಇದೆ.
ಲಂಡನ್ ಲೇಡಿ ತರ. ನಮ್ ಡ್ಯಾಡಿ ಪಾಪ ತುಂಬಾ ಹೊಟ್ಟೆ ಹಸಿ, ಮಧ್ಯಾಹ್ನ ಯಾರು ಊಟ ಮಾಡಿಲ್ಲ. ಡ್ಯಾಡಿ ಕಾಲ್ ನೋವು ಬೇರೆ, ಅದಕ್ಕೆ ನಮ್ ಡ್ಯಾಡಿಗೆ ತಿನ್ಸ್ಕೊಂಡ್ ಬರಕ್ಕೆ ನಾನು ಹೋಗ್ತಾ ಇದ್ದೀನಿ ಜೊತೆಲಿ.
ಸೊ ನಾವು ಸ್ವಲ್ಪ ಲೈಟಾಗಿ ತಿನ್ನಕ್ಕೆ ಹೋಗಿದ್ದು ಬಂದು ಸೆಂಟ್ರಲ್ ಟಿಫನ್ ರೂಮ್. ಅಲ್ಲಿ ಏರ್ಪೋರ್ಟ್ ಅಲ್ಲೇ ಕೆಳಗಡೆ ಇತ್ತು. ಆ್ಯಂಡ್ ಬಿಲ್ ನೋಡಿ ಇಷ್ಟಾಗಿತ್ತು.
ಏನಿದು?
ವ್ಲಾಗ್. ಹಾಯ್ ಜೀವನ್,
Hi, how are you?
ಎಷ್ಟು ದಿನ ಆದ್ಮೇಲೆ ನೋಡ್ತಾರ,
ಹೆಂಗಿದ್ದೀನಿ?
ಸಗದಾಗಿದ್ದೀರಾ.
Thank you.
Hi sir, how are you?
Hi Ramesh ಅಣ್ಣ, how are you?
Hi, I am fine.
ನಮ್ಮ ಪಾಸ್ಪೋರ್ಟ್ ನಮ್ಮ ಕೈಯಲ್ಲಿ, ಈಗ ಚೆಕ್ ಇನ್ ಆಗ್ತಾ ಇದೀವಿ.
ಅಲ್ಲ, ಈಗ ಒಂದ್ ಆರ್ ತಿಂಗ್ಳು ಹಾಕ್ಬಿಡ್ತೀನಿ, ಸಣ್ಣ ಮಾಡಿಸ್ ಕಳ್ಸಿ. ನಮ್ ಜೊತೆ ಅಂತೂ ಸಣ್ಣ ಆಯ್ತಾ ಇಲ್ಲ ಅವನು.
ಒಂದ್ ಹತ್ತು ಕೆಜಿ ಸಣ್ಣ ಮಾಡ್ಬೋದು ತಿಂಗಳಿಗೆ.
ಹಾ, ಮಾಡ್ತೀರಾ? ಆಗತ್ತಾ? ಹೋಗಿ ಮೂರ್ ತಿಂಗ್ಳು ಹಾಕ್ಬಿಡ್ತೀನಿ ನಾನು. ಹಂಡ್ರೆಡ್ ಪರ್ಸೆಂಟ್ ಮೂರ್ ತಿಂಗ್ಳು ಕಳಿಸ್ತೀನಿ ನಿನ್ನ.
ಸುಮ್ಮನೆ ಬಂದ್ಬಿಡು.
ಡವು ಬಿಡವು.
ಸೊ ಗೈಸ್, ಈಗಷ್ಟೇ ಎಲ್ಲ ಮುಗೀತು, ಬೋರ್ಡಿಂಗ್ ಪಾಸ್ ಸಿಕ್ತು, ಚೆಕಿಂಗ್ ಆಯಿತು, ಎಲ್ಲ ಆಯಿತು. ಏನಂದರೆ ನನಗೆ ಜೋಶ್ ಕಮ್ಮಿ ಆಗೋಯ್ತು, ಹುಷಾರಿಲ್ಲ, ತುಂಬಾ ಕೋಲ್ಡ್ ಆಗಿಬಿಟ್ಟಿದೆ, ತಲೆ ಭಾರ, ನನ್ನ ತಮ್ಮನಿಗೂ ಹುಷಾರಿಲ್ಲ. ಸೊ ನಮ್ಮ trip organiser and trip captain ಇವರೇ. A big thanks to Ramesh ಅಣ್ಣ.
ನಾನು ನಿದ್ದೆ ಮಾಡ್ತಾ ಇದ್ದೀನಲ್ಲ ಆ ಟೈಮಲ್ಲಿ, ಬೆಳಿಗ್ಗೆ ಫ್ಲೈಟಾ, ನಾನು ಎಲ್ಲಾರು ಬೇರೆ ಒಪ್ಕೊಂಡ್ಬಿಟ್ಟಿದೀನಿ ಅನ್ಕೊ ಭಯ ಬಿದ್ಬಿಟ್ಟಿದೀನಿ.
ಸೊ ಎಲ್ಲರ ಹತ್ರನೂ ಎಲ್ಲ ಕಾರ್ಡ್ನು ಹಾಕಿ ಹಾಕಿ ಟ್ರೈ ಮಾಡ್ತಾ ಇದ್ದೀವಿ. ಲಾಂಜ್ ಆಕ್ಸೆಸ್ ಸಿಕ್ಸ್ ಮೆಂಬರ್ಸಿಗೆ ಸಿಕ್ಕಿದೆ, ಸಾರಿ ಸೆವೆನಿಗೆ ಸಿಕ್ಕಿದೆ, ಇನ್ನ ಇಬ್ರಿಗೆ ಸಿಗ್ಬೇಕು. ಎಲ್ಲ ಕಾರ್ಡ್ಸ್ನು ಹಾಕಿ ಹಾಕಿ ಟ್ರೈ ಮಾಡ್ತಾ ಇದ್ದೀವಿ. ನಾವು ಮೂರು ಜನನು ಪೇಷಂಟ್ಸ್.
ಕೋಲ್ಡ್ ಆಗಿ ಚಳಿಲಿ ಕೂತಿದೀವಿ. ಇಲ್ಲಿವರೆಗೂ ಬರೋ ಅಷ್ಟ್ರಲ್ಲಿ ಬೋರ್ಡಿಂಗ್ ಪಾಸು, ಚೆಕ್ ಇನ್ ಅದೆಲ್ಲ ಮಾಡೋ ಅಷ್ಟ್ರಲ್ಲಿ ಕಾಲ್ ನೋವು ಸಾಕಾಗೋಯ್ತು.
ಆ್ಯಂಡ್ ಈ ಒಂದು ಕ್ಲಿಪ್ಪಲ್ಲಿ ಲಾಂಜ್ ಆಕ್ಸೆಸ್ದು ಪಾಸ್ ಕಳೆದೋಗ್ಬಿಟ್ಟಿತ್ತು.
ಎಲ್ಲ ಚೆನ್ನಾಗಿ ತಿನ್ಕೊಂಡು ಕುಡ್ಕೊಂಡು
ಮಜಾ ಮಾಡ್ಕೊಂಡು ಜಾಲಿ ಮಾಡ್ಕೊಂಡು
ಫೈನಲ್ ಕಾಲ್ವರೆಗೂ ಹೋಗಿಲ್ಲ. ಇವಾಗ ಗಾಡೀಲಿ ಹೋಯ್ತಾ ಇದೀವಿ. ಬೇರೆ ಬ್ಯಾಗ್ ಮರ್ತೋಗಿದ್ದೆ ಲಾಂಜಲ್ಲಿ, ಹೋಗಿ ತಗೊಂಡ್ ಬಂದೆ.
ಏನ್ ಮಾಡ್ತಿದ್ಯಾ?
Glowing skin Jeevan.
ಏ.
Final call. Jitendra ಇಳಿದ್ರೆ ಎಸ್ಕಲೇಟರ್ ಸೌಂಡ್ ಆಯ್ತು.
ಆ್ಯಂಡ್ ಆ್ಯಕ್ಚುಲಿ ನನಗೆ ವಿಂಡೋ ಸೀಟ್ ಸಿಕ್ಕಿತ್ತು, ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನನಗೆ. ನಮ್ಮದೇ ಫೈನಲ್ ಕಾಲ್ ಅಂತ ಫುಲ್ಲು ಎದ್ದು ಬಿದ್ದು ಓಡಿ ಓಡಿ ಹೋದ್ವಿ. ನೋಡಿದ್ರೆ ಫ್ಲೈಟ್ ಒಳಗೇನೆ ಒನ್ ಅವರ್ ಕೂತ್ಕೊಂಡು ವೆಯ್ಟ್ ಮಾಡಿದ್ವಿ ಅದು ಟೇಕ್ ಆಫ್ ಆಗೋವರೆಗೂ. ಆಮೇಲೆ ಟೇಕ್ ಆಫ್ ಆಯಿತು. ಆ್ಯಂಡ್ ಇಂಡಿಯಾಯಿಂದ ನಾವು ಹೋಗ್ತಿರೋ ಕಂಟ್ರಿಗೆ four and half hours journey ಇತ್ತು. Totally six hours maybe. Window ಸೀಟಲ್ಲಿ morning Sunrise view ಎಲ್ಲ ಸಕ್ಕದಾಗಿತ್ತು. ಆ್ಯಂಡ್ ಫೈವ್ ಓ ಕ್ಲಾಕಿಗೆಲ್ಲ ನಾವು ರೀಚ್ ಆಗಿದ್ವಿ. ಆ್ಯಂಡ್ ನಮ್ಮ ಎನರ್ಜಿ ಅಂತೂ ಕೇಳ್ತೀರಾ, ಫುಲ್ಲು ಡ್ರೈನ್ ಆಗೋಗಿತ್ತು. ಸಿಕ್ಕಾಪಟ್ಟೆ ಕೋಲ್ಡು, ತಲೆಬರ, ಜ್ವರ ಎಲ್ಲ ಬಂದ್ಬಿಟ್ಟಿತ್ತು. ಆ್ಯಂಡ್ ಅಲ್ಲಿ ಹೋಗಿ ಕ್ಲೈಮೇಟ್ ಬಗ್ಗೆ ಹೇಳಬೇಕಂದ್ರೆ ಸಿಕ್ಕಾಪಟ್ಟೆ ಹ್ಯುಮಿಡಿಟಿ, ಸೆಕೆ ಅಂದರೆ ಸೆಕೆ. ಆ್ಯಂಡ್ ಅಲ್ಲಿ ಕಾರ್ಸ್ ಎಲ್ಲ ಹೀಗಿರುತ್ತೆ ನೋಡಿ. And all the luxury vehicles, cars ಎಲ್ಲವೂ ರೋಡ್ ರೋಡಲ್ಲೇ ಇರುತ್ತೆ. ಬಟ್ ನಮ್ಮ ಇಂಡಿಯಾಲಿ ಹಂಗಲ್ಲ, ರೇಂಜ್ ರೋವರ್ ನೋಡಿದ್ರೇ ಖುಷಿ ಆಗುತ್ತೆ. ಬಟ್ ಅಲ್ಲಿ ಅದು ಕಾಮನ್ ಅದು.
ಏನಂದ್ರೂ ಅರ್ಥ ಆಗಲ್ಲ ಅವನಿಗೆ. ಹಾ, ಬಾಲ್ ಕಾ ಬಾಲ್ಸ್ ಮೈ ಡುಮಾ ಡುಮ್ಸ್ ಬಾಲ್ಸ್.
ಏ ಯಾಕೋ
ಏನ್ ಬೈದ್ರು ಅರ್ಥ ಆಗಲ್ಲ.
ನಮ್ಗೆ ವಿಯೆಟ್ನಾಮೀಸ್ ಹೆಂಗ್ ಕೇಳಿಸುತ್ತೋ ಹಂಗೆ ಅವ್ರಿಗೂನು ನಮ್ ಭಾಷೆ.
ಇವಾಗ ಬೈದ್ಲಪ್ಪ ನನಗೆ. ನಂಗೆ ಏನಾರು ಅರ್ಥ ಅರ್ಥ ಆಯ್ತಾ?
ಹ್ಮ್, ಅವಳು ಯಾರೋ ಬೈದ್. ಇನ್ನೊಂದ್ ಗೊತ್ತಾ,
ನನಗೆ ಏನಾರು ಅರ್ಥ ಆಯ್ತಾ? ಅಜೀಬ್ ಬಾಡು.
ಅರ್ಥ ಮಾಡಿ ಸರಿಯಾಗಿ ಬೈದ್ಲ ಅವಳು. ಅಲ್ಲಿ ಹೋಯ್ತ್ಯಾ ಇಲ್ಲಿ ಬರ್ತೀಯ.
Hi, more food.
ಇಪ್ಪತ್ತು ನಿಮಿಷ.
ಸೊ ಗೈಸ್, ಇಲ್ಲಿ ಏನಂದ್ರೆ ಲೆಫ್ಟ್ ಸೈಡ್ ಡ್ರೈವಿಂಗ್ ಬರುತ್ತೆ, ಹಾಗೆ ಉಲ್ಟಾ. ನಮ್ ಇಂಡಿಯಾ Right side driving.
ಹ್ಮ್, ಉಲ್ಟಾ ಏನ್ ಉಲ್ಟಾ? ಹ್ಮ್, left Side.
Lane lane ಹಾಕಿಸ್ಕೊಂಡ್ಬಿಟ್ಟು right side
ನಮ್ಮ ಇಂಡಿಯಾದಲ್ಲಿ ರೈಟ್ ಸೈಡ್ ಇರುತ್ತೆ, ಇಲ್ಲಿ ಲೆಫ್ಟ್ ಸೈಡ್ ಇರುತ್ತೆ.
ಇದು ಇದು lane road road
lane correct, ಎಲ್ಲ ರೈಟ್ ಕರೆಕ್ಟ್ ಆಗಿದೆ.
ಅಲ್ಲ, ನಾವು ಹಿಂಗ್ ಹೋಯ್ತೀವಿ, ಹಿಂಗ್ ಬರ್ತೀವಿ, ಏ
ಇಲ್ಲ ಇಲ್ಲ, ಕರೆಕ್ಟ್ ಆಗಿ ಹೋಗ್ತಿದೀವಿ.
ಆ ಕಡೆ ಇರ್ತೀವಿ.
ಆ ಕಡೆ ಹೋಯ್ತೀವಿ, ಈ ಕಡೆ ಬರ್ತೀವಿ.
ಹಾ,
ಹಾ, ಇಲ್ಲಿ ಲೆಫ್ಟ್ ಇಂದ ರೈಟ್ ಓವರ್ಟೇಕ್ ಮಾಡೋದು, ಇಂಡಿಯಾದಲ್ಲಿ ರೈಟ್ ಇಂದ ಲೆಫ್ಟ್ ಓವರ್ಟೇಕ್ ಮಾಡೋದು.
ಅದಕ್ಕೆ ಉಲ್ಟಾ ಇರೋದು ಇಲ್ಲಿ ರೋಡ್ಗಳು.
ಹಾ.
ಅದೇ ಇದ್ರ ತಕ್ಕನಂಗೆ ಇರೋದು.
ಹಾ, ಅದನ್ನೇ ಹೇಳ್ತೀರ ನಾನು.
ಡ್ರೈವಿಂಗ್ ಸೀಟ್ ಹೆಂಗ್ ಬರುತ್ತೆ ಹಂಗೆ ರೋಡ್ಗಳು.
ಆ ಡ್ರೈವಿಂಗ್ ಸೀಟ್ ಉಲ್ಟಾ ಇರೋದಕ್ಕೆ ರೋಡ್ ಉಲ್ಟಾ ಬರುತ್ತೆ.
ನಾನು ಉಲ್ಟಾ ಆಗಿದ್ದೀನಿ ಈಗ, ಉಲ್ಟಾ ರೋಡಲ್ಲಿ ಹೋಯ್ತಾ ಇದೀನಿ.
ಎನರ್ಜಿ ಲೆಸ್ ಆಗೋಗ್ಬಿಟ್ಟಿದೀನಿ. ಆಮೇಲೆ ನಾವಿಲ್ಲಿ ಮಾತಾಡೋದು ಏನೇನು ಇವ್ರಿಗೆ ಅರ್ಥ ಆಗಲ್ಲ, ನಾವು ಏನೇ ಬೈದ್ರು ಅರ್ಥ ಆಗಲ್ಲ. ಸೊ ಟ್ರಾನ್ಸ್ಲೇಟರ್ ಯೂಸ್ ಮಾಡ್ಬೇಕು. ವಾವ್, ದೇವಸ್ಥಾನ ನೋಡಿ.
Hello guys, ನಮಸ್ಕಾರ, ನಾವು ಪಟಗಾರ್ಪಾಳಿದ ಬಚ್ಚ ಇಲ್ಲವನೇ ನೋಡ್ರಿ ಇವನು.
ಟ್ವಿಸ್ಟರ್ ತಿಂದು ಊಸ್ಟ್ ಆಗ್ಬಿಟ್ಟವ್ರು ಅವರು, ಫುಡ್ ಪಾಯ್ಸನ್ ಮಾಡ್ಕೊಂಡು. ಅಂಡ್ ಇಲ್ಲಿ ಏನಂದ್ರೆ ಎಷ್ಟು ಡಿಸಿಪ್ಲಿನ್ ಆಗಿ ಹೋಗ್ತಾರೆ ಅಂದ್ರೆ ಯಾರು ಓವರ್ಟೇಕ್ ಮಾಡಲ್ಲ, ಎಲ್ರು ಒಂದೇ ಲೈನಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ.
ಮುಂದೆಗಡೆ ವಿ
ಸೊ ಏರ್ಪೋರ್ಟ್ ಇಂದ ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ದೂರ ಇರುವ ಈ ಹೋಟೆಲ್ನ ನಾವು ಬುಕ್ ಮಾಡ್ಕೊಂಡಿದ್ದೀವಿ. So this is the stay for the day. And ಇಲ್ಲಿ ಎಲ್ಲ ಟೂ ಓ ಕ್ಲಾಕಿಗೆ ಚೆಕ್ ಇನ್ ಇರುತ್ತೆ. ನಮ್ಮಲ್ಲಿ ಹೇಗೆ eleven o'clock check in ಇರುತ್ತೋ ಇಲ್ಲಿ two o'clock. So time ಇವಾಗ ಒಂದು ಒಂಬತ್ತು ಗಂಟೆ ಇದು. ನಾವು ಟೂ ಓ ಕ್ಲಾಕ್ ವರೆಗೂ ಕಾಯ್ಬೇಕು ಸೈಟ್ ಸೀಯಿಂಗ್ ನೋಡ್ಕೊಂಡು.
ಸೊ ನಾವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ದ ರೂಮ್ ಬಂದು ಇದು the rice hotel ಅಂತ. ಸೊ ನಮ್ಮ ಇಂಡಿಯನ್ ಕರೆನ್ಸಿಲಿ ಇದು ಒಂದು ರೂಮ್ ಒಂದು ನೈಟಿಗೆ three thousand eight hundred rupees ಇರುತ್ತೆ. ಆ್ಯಂಡ್ ಎರಡು ಗಂಟೆಗೆ ಚೆಕ್ ಇನ್ ಇರುತ್ತೆ. ನಾವಲ್ಲಿ ಪೇ ಮಾಡಿದ್ದು ಹನ್ನೊಂದು ಲಕ್ಷದ ಮೂವತ್ತೊಂದು ಸಾವಿರ ಒಂದು ರೂಮಿಗೆ. ಸೊ ನಾವು ತೊಗೊಂಡಿದ್ದು ಎರಡು ರೂಮ್.
ಸೊ ಗೈಸ್, ಇಲ್ಲಿ ಅರ್ಲಿ ಚೆಕ್ ಇನ್ ಮಾಡಿದ್ರೆ ಅರ್ಲಿ ಚೆಕ್ ಇನ್ ಮಾಡಿದ್ರೆ ಒಂದು ರೂಮಿಗೆ ಪೇ ಮಾಡ್ತೀವಲ್ಲ, ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಅಡಿಷ್ನಲ್ ಆಗಿ ಚಾರ್ಜ್ ಮಾಡ್ತಾರಂತೆ.
ಒಬ್ಬರು ನಾಯಿ ಆಡ್ದಂಗೆ ಆಡಿದ್ರೆ ಏನ್ ಮಾಡ್ತಾರೆ? ಒನ್ ಅವರ್ ಆಗಿರ್ಬೋದು.
ಒನ್ ಅವರ್ ಆಗಿರ್ಬೋದು, ಟೂ ಅವರ್ಸ್ ಆಗಿರ್ಬೋದು. ನನ್ನ ತಮ್ಮಂಗೆ ಹುಷಾರಿಲ್ಲ ಅಂದ್ರೂ ಒನ್ ಅವರ್ ಕೂಡ ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಮಾಡ್ತಾರಂತೆ. ಏನೇನು ರೂಲ್ಸ್ ವಿಯೆಟ್ನಾಮಲ್ಲಿ.
ಆ್ಯಂಡ್ ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡೋಕ್ಕೆ ನಮಗೆ ಪ್ರತಿ ಸಲ ತುಂಬಾ ಕಷ್ಟ ಆಗ್ತಿತ್ತು. ಯಾವಾಗಲೂ ಟ್ರಾನ್ಸ್ಲೇಟರ್ ಯೂಸ್ ಮಾಡ್ತಾಯಿದ್ವಿ. ರಿಸೆಪ್ಷನಲ್ಲೇ ಫೋಟೋಸ್ ಹಾಕ್ಬಿಟ್ಟಿದ್ರು ಫ್ರೇಮಲ್ಲಿ, ಅವ್ರು ಏನೇನು ತಿಂತಾರೆ, ಅವರಲ್ಲಿ ಏನೇನು ಫೇಮಸ್, ಅವ್ರ ಫುಡ್ ಎಲ್ಲನೂ. ಅದನ್ನ ನೋಡಿ ಯಾ ನಿಜವಾಗ್ಲೂ ಅಸಹ್ಯ ಆಗ್ತಾಯಿತ್ತು. ನನ್ನ ತಮ್ಮಗೆ ತುಂಬ ಹುಷಾರಿರಲಿಲ್ಲ, ಪ್ಲೀಡ್ ಮಾಡಿಕೊಂಡ್ರು ಕೂಡ ಅವ್ರು ಅರ್ಥನೇ ಮಾಡ್ಕೊಂಡಿಲ್ಲ.
ಎಲ್ಲರೂ ತುಂಬಾ ಟಯರ್ಡ್ ಆಗಿದ್ರಿಂದ ಏನೂ ಮಾಡೋಕ್ಕಾಗಿಲ್ಲ. ಫಿಫ್ಟಿ ಪರ್ಸೆಂಟ್ ಕೊಟ್ಟೆ ರೂಮ್ ತೊಗೊಂಡು ರೆಸ್ಟ್ ಮಾಡಿ ಲಂಚ್ಗೆ ಹೋದ್ವಿ.
ಮಾತಾಡಿದ
ಹಲೋ,
ಹಲೋ, ನಮಸ್ಕಾರ.
ನಮಸ್ಕಾರ.
ಯಾವ ಏರಿಯಾ ನಿಮ್ದು?
ಆ್ಯಕ್ಚುಲಿ ನಾವು ಕೇರಳ,
ಕೇರಳ.
ಕೇರಳ ಸೆಂಟ್ರಲ್ ಲೇಔಟ್ ಅಲ್ಲಿ ಇದ್ರಂತೆ
ಕಾಸರಗೋಡು, ಕನ್ನಡ ಚಂದ್ರದಲ್ಲಿ ಇದ್ದೆ ಎರಡು ವರ್ಷ ಇದ್ದೆ.
ಹೌದಾ?
ಇವಾಗಲ್ಲ, ಒಂದು ಎಂಟು ವರ್ಷ ಮುಂಚೆ ಇದ್ದೆ.
ಎಂಟು ವರ್ಷ ಮುಂಚೆ. ಅಂದ್ರೆ ಕನ್ನಡ ಇನ್ನೂ ಜ್ಞಾಪನ ಇದೆಯಲ್ಲ?
ಮಂಗಳೂರು ಬಾರ್ಡರ್ ಅಲ್ಲ ಸರ್, ಕಲ್ತದೆಲ್ಲ ಶಾಲೆಯಲ್ಲಿ ಕಲ್ತದೆಲ್ಲ ಕನ್ನಡ.
ಹಾ, ಕನ್ನಡ. ಹಾ, ಕಾಸರಗೋಡು. ಚೈನಾದಲ್ಲಿ ಒಂಥರ ಏನೋ ಇದು ವಿಯೆಟ್ನಾಮಲ್ಲಿ ಗೋಲ್ಡ್ ಸಿಕ್ದಂಗೆ ಫೀಲ್ ಆಗ್ತಾ ಇತ್ತು ನಿಮ್ಗೆ.
ಇದ್ದಾರೆ, ಇಲ್ಲಿ ಇದ್ದಾರೆ, ತುಂಬಾ ಇದ್ದಾರೆ ಕನ್ನಡದವರು.
ಹೌದಾ? ಹೆಂಗ್ ಗೊತ್ತಾಗುತ್ತೆ ಕನ್ನಡದಲ್ಲಿ ಮಾತಾಡೋದು?
ಇಲ್ಲಿ ಯೋಗ ಟೀಚರ್ಸ್ ಇದ್ದಾರೆ ಇಲ್ಲಿ ತುಂಬ ಜನ, ನಮ್ಮ ಹುಬ್ಬಳ್ಳಿ, ಬ್ಯಾಂಗ್ಳೂರು.
ಮೊಸಳೆ ಬೇಡ, ಕಪ್ಪೆ ಕಾಲು ತಿನ್ನೋಣ.
ಕಪ್ಪೆಗಿಂತ ಮೊಸಳೆ ಚೆನ್ನಾಗಿ ತಿಂತಾರೆ ಜಾಸ್ತಿ ಜನ.
ನಾನ್ ಕಪ್ಪೆ ಕಾಲ್ ತಿಂದ್ರೆ ಎಲ್ರೂ ಕಪ್ಪೆ ಕಾಲ್ ತಿಂತಾರೆ.
ಅವ್ನು ನಿನ್ನ ಹತ್ರ ಎಷ್ಟು ಸರಿ ಬಂದ ಹೇಳಿ ನಿಮ್ಮ ಹತ್ರ ಅವನು ಒಂದ್ ಹತ್ತು ಸಲ ಬಂದವನೇ.
ಸೊ ಒಂದೊಳ್ಳೆ ಕಂಟೆಂಟ್ ಆಗುತ್ತೆ. ನಾನ್ ಕಪ್ಪೆ ಕಾಲ್ ತಿಂತೀನಿ.
ಗೊತ್ತಿಲ್ಲ ಗುರು, ತಿಂತೀರ ಅಂತ ಟ್ರೈ ಮಾಡ್ತಾಳಂತೆ, ನೋಡೋಣ ನಾವು.
ಲಾಸ್ಟ್ ಅಲ್ಲಿ I have ordered paneer tikka. ಹೊಟ್ಟೆನೂ ತುಂಬುತ್ತೆ, ಪ್ರೋಟೀನ್ ಕೂಡ.
ಯಾವಾಗ ಯಾವಾಗ ಹಾಕೋದಲ್ಲ.
ಆ್ಯಂಡ್ ನಮಗೆ ಇಲ್ಲಿ ಲಂಚ್ನ ಬಿಲ್ ಬಂದು ಹದಿಮೂರು ಲಕ್ಷದ ತೊಂಬತ್ತೆಂಟು ಸಾವಿರ ಆಗಿತ್ತು.
ಸೊ ನಮ್ಮ ಅದೃಷ್ಟ ಏನಂದ್ರೆ ರೂಮ್ ಆದ್ರೆ ಅದ್ರ ಅಪೋಸಿಟ್ ಅಲ್ಲೇ ನಮ್ಗೆ ನಮಸ್ತೆ ಇಂಡಿಯಾ ಅಂತ ರೆಸ್ಟೋರೆಂಟ್ ಸಿಕ್ತು. ಹೆಂಗಿತ್ತು?
ಫುಡ್ಡು?
ಸೊ ನಾವಿದ್ದಿದ್ದು ಸ್ಟ್ರೀಟ್ ಬಂದು ಇದು. ಆ್ಯಂಡ್ ಇಲ್ಲಿಂದ ನಮ್ಮ ಫಸ್ಟ್ ಡೇ ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಪ್ಲ್ಯಾನ್ಸ್ ಎಲ್ಲನೂ ಮುಂದಿನ ವ್ಲಾಗ್ನಲ್ಲಿ ಹಾಕಿರ್ತೀನಿ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.